Hi guys, welcome back to my new vlog. Just ನಾನು ಮನೆಗೆ ರೀಚ್ ಆಗಿದೆ ಆಯ್ತಾ. ಚಾರಿತ್ರ್ಯ ಸ್ಕೂಲಿಗೆ ಹೋಗಿದ್ಲ ಬೆಳಗ್ಗೆ, ಅವಳನ್ನು ಕರ್ಕೊಂಡು ಬರ್ಲಿಕ್ಕೆ ಹೇಳಿ ಈಗ ಹೋಗಿ ಮನೆಗೆ ಕರ್ಕೊಂಡು ಬಂದಿದ್ದೇನೆ. ಸೊ ಅವಳಿಗೆ ಚಪಾತಿ ಕಾಯ್ತಾ ಉಂಟು, ಹಾಗೆ ಚಪಾತಿ ಚಪಾತಿ ಕಾಯ್ತಾ ಉಂಟು. ಧೃತಿ ಚಪಾತಿ ಕಾಯಿಸ್ತಾ ಇದ್ದಾಳೆ. ಸೊ ನನ್ನ ವ್ಲಾಗ್ ಹೆಸರು ಗೀತಾ ಕುಮಾರಿ ಅಂತೇಳಿ ಆಯ್ತಾ ಗಾಯ್ಸ್. ಚೇಂಜ್ ಮಾಡಿದೆ, ಯಾಕೆ ಚೇಂಜ್ ಮಾಡಿದೆ ಅಂತೇಳಿ ನೋಡುವ, ಮುಂದೆ ವಿಡಿಯೋದಲ್ಲಿ ಹೇಳ್ತೇನೆ ಆಯಿತಾ. ಸೊ ಇವಾಗ ಸದ್ಯಕ್ಕೆ ಬೇಡ ಬೇಡ ಅಂತೇಳಿ ಅನಿಸ್ತು. ನೋಡುವ, ಗೀತಾ ಕುಮಾರಿ ಅಂತೇಳಿ ಉಂಟು. ಸೊ ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ ಆಯಿತಾ ನನ್ನ ಚಾನಲ್ಗೆ. ತುಂಬ ದಿನದ ನಂತರ ಈಗ ವಿಡಿಯೋ ಮಾಡ್ತಾ ಇರೋದು, ಹಾಕಲಿಲ್ಲ ನಾನು ವಿಡಿಯೋ, ಯಾಕಂದರೆ ಎರಡು ಮಕ್ಕಳಿಗೆ ಸಹ ಹುಷಾರಿಲ್ಲದೆ ಇತ್ತು. ಸೊ ಮತ್ತು ಮನೆಯಲ್ಲಿ ಕೂಡ ಎಲ್ಲ ಹುಷಾರಿಲ್ಲದೆ ಇದ್ರಲ್ಲ, ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸುಮಾರು ಟೆನ್ ಡೇಸ್ ಮೇಲಾಯಿತು ಕಾಣಬೇಕು ವಿಡಿಯೋ ಹಾಕದೆ. ಸೊ ಇವಾಗ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಈಗ ಮಧ್ಯಾಹ್ನ ಬಂದು ಟ್ವೆಲ್ ತರ್ಟಿ ಆಯಿತು. ಸೊ ಅವಳಿಗೆ ಎಷ್ಟಾಯಿತು ಗಂಟೆ? ಹಾಂ, ಟ್ವೆಲ್ ತರ್ಟಿ ಅಲ್ಲ, ಟ್ವೆಲ್ ಫಾರ್ಟಿ ಫೈವ್ ಆಗ್ತಾ ಬಂತು. ಸೊ ಅವಳಿಗೆ ಟ್ವೆಲ್ ತರ್ಟಿಗೆ ಸ್ಕೂಲು, ಟೆನ್ ಮಿನಿಟ್ಸಲ್ಲಿ ಮನೆಗೆ ರೀಚ್ ಆಗ್ತೇನೆ, ಹತ್ತಿರ ಉಂಟು ಸ್ಕೂಲು. ಸೊ ಹಾಗೆ ಸೊ ಈಗ ಒಂದು ಅಡುಗೆ ಮಾಡುವ ಅಂತೇಳಿ ಬೇಗ ಫಟಾಫಟ ಅಂತ ಅವಳಿಗೆ ಚಪಾತಿ ಮಾಡಿ ಕೊಟ್ಟದ್ದು. ಈಗ ಸ್ಕೂಲ್ ಬಿಟ್ಟು ಬಂದಲ್ಲ, ಅವಳಿಗೆ ಚಪಾತಿ ಬೇಕಂತೆ. ಹಾಗೆ ಚಪಾತಿ ಎಲ್ಲ ರೆಡಿ ಇತ್ತು, ಹಿಟ್ಟೆಲ್ಲ ರೆಡಿ ಇತ್ತು, ಬೇಗ ಮಾಡಿ ಅವಳಿಗೆ ಕೊಟ್ಟಾಯಿತು. ಸೊ ನಾವು ಕುಕ್ಕಿಂಗ್ ಸ್ಟಾರ್ಟ್ ಮಾಡುವಲ್ಲ, ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡುವ ಬನ್ನಿ. ಹಾಯ್. ಸೊ ಏಳು ನೋಡಿ ಸೊಂಟದಲ್ಲಿ ಬಂದು ಕೂತಿದ್ದಾಳೆ ಅಡುಗೆ ಮಾಡುವಾಗ, ಎತ್ತು ಎತ್ತು ಅಂತ ಹೇಳ್ಕೊಂಡು. ಸೊ ನಾನು ಈ ಕಡಲೆಯನ್ನು ಕುಕ್ಕರಿಗೆ ಹಾಕ್ತೇನೆ. ಸೊ ಕಡಲೆಯನ್ನು ಕುಕ್ಕರಿಗೆ ಹಾಕುವ. ನಾನು ಕಡಲೆ ತಗೊಂಡದ್ದು ಕಪ್ಪು ಕಡಲೆ. ಚಿರಸೆ ಕೂಗ್ತಾ ಇದ್ದಾಳೆ, ಹಾಗೆ ಸೌಂಡ್ ಕೇಳಲಿಕ್ಕಿಲ್ಲ. ಅಲ್ಲಿ ಮಕ್ಕಳು ಟಿ ವಿ ಇಟ್ಟಿದ್ದಾರೆ, ಅದರ ಸೌಂಡ್ ಕೂಡ ಕೇಳಲಿಕ್ಕಿಲ್ಲ ಆಯ್ತಾ. ಅದರ ಸೌಂಡಲ್ಲಿ ನನ್ನ ವಾಯ್ಸ್ ಕೇಳಲಿಕ್ಕಿಲ್ಲ, ಸೌಂಡ್ ಕೇಳಲಿಕ್ಕಿಲ್ಲಲ್ಲ, ಅದರ ವಾಯ್ಸಲ್ಲಿ ನನ್ನ ಸೌಂಡ್ ಕೇಳಲಿಕ್ಕಿಲ್ಲ. ಸೊ ನನ್ನ ಹತ್ರ ಮೈಕ್ ಏನಿಲ್ಲ, ಹೀಗೇನೆ ಮಾತಾಡೋದು. ಮೊಬೈಲಲ್ಲಿ ಎಷ್ಟು ವಾಯ್ಸ್ ಬರ್ತದೆ ಅಷ್ಟೇ ಕೇಳ್ತದೆ ಆಯಿತಾ. ಸೊ ಅದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಒಂದು ಮೂರಿಂದ ನಾಲ್ಕು ವಿಷಲ್ ಆಗಲಿ ಅದು. ಸ್ವಲ್ಪ ಇದು ಕಡಲೆ ಸ್ವಲ್ಪ ಗಟ್ಟಿ ಜಾಸ್ತಿ. ಹಾಗೆ ಸೊ ಕುಕ್ಕರಿಗೆ ಬೆಲ್ಟ್ ಹಾಕಿಕೊಂಡು ಒಂದು ಮೂರು ಅಥವಾ ನಾಲ್ಕು ವಿಷಲ್ ತಗೊಳ್ಳುವ. ಯಾಕೆ ಕೂಗುದು? ಬೊಟ್ಟ ಹಾಕುದು ಬೇಡ ಅಂತೇಳಿ ಕೂಗುದಾಯ್ತಾ. ಅದು ಅವಳ ಕೈಯಲ್ಲಿ ಕೊಡಬೇಕು. ಆಗ ಅವಳ ಕೈಯಲ್ಲಿ ಒಂದು ಕೊಟ್ಟಿದ್ದಲ್ಲ, ಅದು ಕೊಟ್ಟು ಬಿಡು. ಹೀಗೆ ಆಗುದು, ಒಂದು ವಿಡಿಯೋ ಮಾಡುವ ಹೇಳಿದ್ರೆ ಬಿಡುದಿಲ್ಲ ಆಯ್ತಾ ಮಕ್ಕಳು, ತುಂಬ ಕಷ್ಟ ಆಗ್ತದೆ. ಸೊ ಬೆಳಗ್ಗೆ ಅಡುಗೆ ಕೋಣೆ ಎಲ್ಲ ಕ್ಲೀನ್ ಮಾಡುದು, ಈಗ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಬೇಕಾದ್ರೆ ಪುನಃ ಅಡುಗೆ ಕೋಣೆ ಎಲ್ಲ ಇದಾಯ್ತು.
ಸೊ ಉಪ್ಪು ಹಾಕ್ತೇನೆ, ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ತೇನೆ. ಕುಕ್ಕರಿಗೆ ನೋಡಿ, ಕುಕ್ಕರ್ ಕೈ ಕಟ್ಟಾಗಿದೆ, ಅದಕ್ಕೆ ಜಾಗ್ರತೆಯಲ್ಲಿ ನಾಲ್ಕು ವಿಷಲ್ ತೆಗೆದು ಜಾಗ್ರತೆಯಲ್ಲಿ ಇಳಿಸ್ಬೇಕು. ಇದು ಸಹ ಅಲ್ಲಾಡ್ತಾ ಉಂಟು, ಯಾವಾಗ ಬೀಳ್ತದೆ ಅಂತೇಳಿ ಗೊತ್ತಿಲ್ಲ. Let see, ನೋಡುವ ಮುಂದೇನಾಗ್ತದೆ ಅಂತ. ಸೊ ನನಗೀಗ ಕಾಯಿ ಸುಲಿಬೇಕು, ಹಾಗೆ ಕಾಯಿ ಸುಲಿಲಿಕ್ಕೆ ಹೊರಗೆ ಬರಬೇಕು. ಸೊ ನಾನು ಇದರಲ್ಲಿ ಕಾಯಿ ಸುಲಿಯೋದು ಗೊತ್ತಿರ್ಬೋದಲ್ಲ ಎಲ್ಲರಿಗೆ, ಎಲ್ಲರ ಮನೆಯಲ್ಲಿ ಇರ್ಬೋದು ಕಾಯಿ ಸುಲಿ. ಕಟ್ಟಾಗಿದೆ ಮರದಿಂದ ಈಗ ಬಿದ್ದದ್ದು. ನಾವು ಕೂತೆ ಕಾಯಿ ಹೆರಿಯುದು ಹಾಗೆ ಹೆರಿಯುದು ಕಷ್ಟಪಟ್ಟು ಅಡ್ಜಸ್ಟ್ ಮಾಡಿ ಕುತ್ಕೊಳ್ಬೇಕು, ಇಲ್ಲಾಂದ್ರೆ ಬಡ್ಕ ಬೀಳ್ತಾರೆ ಆಯ್ತಾ. ಒಳಗೆಲ್ಲ ನೋಡ್ಬೇಡಿ, ಒಳಗೆಲ್ಲ ಏನೇನಿದೆ ಇದ್ರೊಳಗೆ, ಬಾಕ್ಸ್ ಒಳಗೆ ಹೇಳಿದ್ ನಾನು. ಕುಕ್ಕರ್ ವಿಸಿಲ್ ಬರ್ಲಿಕ್ಕೆ ಸ್ವಲ್ಪ ಲೇಟ್, ಅದಕ್ಕೆ ನಾವೆಂತ ಮಾಡ್ಬೇಕು, ಸ್ಲೋಲಿ, ತುಂಬ ಮಾಡಬೇಡಿ, ಬಸ್ಕಂದ್ರೆ ಹಾರ್ಬೋದು. ಜಾಗ್ರತೆ, ಕುಕ್ಕರಲ್ಲಿ ಯಾವಾಗಲೂ ಜಾಗ್ರತೆ ಇರಬೇಕು. ಸ್ಲೋ ಅಲ್ಲಿ ಮೇಲೆ ಎತ್ತಬೇಕಷ್ಟೇ, ಆಗ ವಿಸಿಲ್ ಬರ್ತದೆ. ಸೊ ಎಕ್ಸಾಸ್ಟ್ ಆಗ್ತದೆ ಹಾಕಿದ್ದೇನೆ, ಹಬೆ ಎಲ್ಲ ಹೋಗ್ಲಿ ಅಂತ. ಇಲ್ಲದ್ರೆ ಎಂತ ಆಗ್ತದೆ ಗೊತ್ತು, ನಾನು ಮೇಲೆ ಇದೆಯಲ್ಲ, ಮೇಲೆ ಫುಲ್ ವೈಟ್ ಅಲ್ಲ ಅದು, ಅದು ಫುಲ್ಲು ಎಂತ ಆಗ್ತದೆ, ಎಂತ ಹೇಳುದು ಆ ಲೈಟಿಗೆ, Spot ಲೈಟಾ, ಅದೇ ಫುಲ್ ಬ್ಲ್ಯಾಕ್ ಆಗ್ತದೆ, ಫುಲ್ ಎಣ್ಣೆ ಎಣ್ಣೆ ನಿಲ್ತದೆ.
Spot light.
ಅದಕ್ಕೆ ಎಕ್ಸಾಸ್ಟ್ ಹಾಕಿ ಒಮ್ಮೆಲೆ ಎಳಿಬೇಡಿ, ಇನ್ನೊಂದ್ಸಲ ಹೇಳ್ತೇನೆ, ಒಮ್ಮೆಲೆ ಎಳಿಬೇಡಿ ವಿಸಿಲನ್ನು, ಜಸ್ಟ್ ಹೀಗೆ ಮುಟ್ಟಿ ಸಾಕು, ಅದು ತನ್ನಷ್ಟಕ್ಕೆ ಮೇಲೆ ಬರ್ತದೆ.
ಬಂದೆ. ನಾವು ಕಾಯನ್ನು ಫಸ್ಟಿಗೆ ಹುರ್ಕೊಳ್ಳುವ ಆಯ್ತಾ? ಸ್ವಲ್ಪ ಎಂತ ಹೇಳ್ತಾರೆ, ಬಾ ಇನ್ನು ನೋಡಿ ಸೊರೆ ಬರ್ತದೆ. ಅವಳಿಗೆ ಕಾಯಿ ತಿನ್ಲಿಕ್ಕೆ. ಕಾಯನ್ನು ಸ್ವಲ್ಪ ಹುರಿವ, ಹುರಿದು ನೋಡಿ ಇನ್ನೊಂದ್ಸಲ. ನಮ್ದದು ವಿಸಿಲು, ಸಾರಿ, ನಮ್ದದು ವಿಜಿಲ್ ಮೇಲೆ ಪಕ್ಕ ಬರೋದಿಲ್ಲ, ಅದು ಕುಸು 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 ಹೇಳ್ಕೊಂಡೇ ಇರ್ತದೆ. ಅದಕ್ಕೆ ನಾವು ಒಂಚೂರು ಮುಟ್ಟಿದ್ರೆ ಮಾತ್ರ ವಿಜಿಲ್ ಬರೋದು, ಇಲ್ಲದ್ರೆ ಬರೋದಿಲ್ಲ. ಸಾಕು, ಹುರಿವ ಕಾಯನ್ನು, ಹುರಿವ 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 ಹುರಿವ. ನೋಡಿ ಸಿಗ್ನಲ್ ಕೊಡ್ತದೆ, ಮೇಲೆ ಬಾ ಮೇಲೆ ಬಾ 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 ಹಿಡಿ ಹಿಡಿ ಅಂತ. ಹ್ಮ್ ಎಲ್ಲಿ ಹಿಂದೆ ಎಲ್ಲ ಇಗ್ನೋರ್ ಮಾಡಿ, ಬರೀ ಅಡಿಗೆಯಲ್ಲಿ ಮಾತ್ರ ಕಾನ್ಸಂಟ್ರೇಟ್ ಮಾಡಿ. ಹಿಂದೆ ಎಲ್ಲ ಪಾತ್ರೆ ತೊಳೆದಿಟ್ಟದ್ದು ಹಾಗೆ ಉಂಟು, ಎತ್ತಿಡ್ಲಿಲ್ಲ, ಇನ್ನು ಎತ್ತಿ ಇಡಬೇಕು. ನೆಕ್ಸ್ಟ್ ಪಾತ್ರೆ ತೊಳೆಯುವ ಹಾಕುವಾಗ ಇನ್ನು ಎತ್ತಿ ಇಡಬೇಕು. ಎಂತ ಬಿಡುದಿಲ್ಲ ವಿಡಿಯೋ ಮಾಡ್ಲಿಕ್ಕೆ, ಹೀಗೆ ಆಗುದು. ಎಲ್ಲಿ ನಾನು ವಿಡಿಯೋ ಮಾಡುದು ಡೈಲಿ vlog. ಸೊಂಟದಲ್ಲಿ ಇಟ್ಕೊಂಡು ಅಡುಗೆ ಮಾಡ್ಕೊಂಡು ಇರ್ಲಿಕ್ಕೆ ಆಗ್ತದ? ಕಡ್ಲೆ ಖಾಲಿಯಾ? ಕಳ್ಳೆ ಹಾಕುವಾಗ ಇಲ್ಲಿ ಬೇಯ್ತಾ ಉಂಟು, ಬೇಯ್ತಾ ಉಂಟು. ಬೇಡವಂತ ಕಾಯಿ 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 ಬರ್ತದೆ. ಸ್ವಲ್ಪ ಕಾಯಿ ಹಾಕಿದ್ದೇನೆ, ಹುರ್ಕೊಳ್ಳುವ. ತುಂಬ ಮಾಡುದಿಲ್ಲ, ಸ್ವಲ್ಪ ಮಾಡುದು, ಎಷ್ಟಾಗ್ತದೆ ಅಷ್ಟು ಅಷ್ಟೇ. ಮಧ್ಯಾಹ್ನಕ್ಕೆ ಖಾಲಿ ಆದ್ರೆ ಒಳ್ಳೇದು. ಫಸ್ಟಿಗೆ ಕಾಯನ್ನು ಹುರ್ಕೊಳ್ಳುವ ಆಯ್ತಾ? ಸೌಟು ಉದ್ದ, ಅದಕ್ಕೆ ಹೇಗೆ ಇಟ್ಕೊಳ್ಳೋದು ನೋಡಿ.
ಇದರೊಟ್ಟಿಗೆ ಒಂದು ಎರಡು ಸೋಂಪು ಸೇರಿಸ್ತೇನೆ, ಸ್ಮೆಲ್ಲಿ. ಹಾಗೆ ಚೂರು ಫ್ರೈ ಮಾಡುವ. ಸೊ ನಾನಿಲ್ಲಿ ಇದಕ್ಕೆ ಚಿಲ್ಲಿ ಪೌಡ್ರ್ ಸೇರಿಸ್ಕೊಳ್ತೇನೆ, ಯಾಕಂದರೆ ನಂದು ಉದ್ದ ಮೆಣಸು ಇದೆಯಲ್ಲ, ಬ್ಯಾಡಿಗೆ ಮೆಣಸು, ಅದು ಖಾಲಿಯಾಗಿದೆ, ತರಲಿಲ್ಲ. ಹಾಗಾಗಿ ಚಿಲ್ಲಿ ಪೌಡ್ರ್ ನಾನು ಸೇರಿಸ್ಕೊಳ್ತಾ ಇದ್ದೇನೆ ಆಯಿತಾ. ಗ್ರೈಂಡ್ ಮಾಡುವಾಗ ಚಿಲ್ಲಿ ಪೌಡ್ರ್ ಹಾಕಿದರೆ ಆಯಿತು. ಕಾಯೊಟ್ಟಿಗೆ ಮಿಕ್ಸ್ ಮಾಡಬೇಡಿ, ಮತ್ತು ಖಾರದಲ್ಲಿ ಕೆಮ್ಮು ಬರ್ಬೋದು. ಇದು ಜಸ್ಟ್ ಹೇಳೋದು ನಾನು, ಗೊತ್ತು ಎಲ್ಲರಿಗೆ ಗೊತ್ತುಂಟು ಅಡುಗೆ ಮಾಡಲಿಕ್ಕೆ, ಗೊತ್ತಿಲ್ಲ ಅಂತಲ್ಲ, ಅಷ್ಟು ಸಹ ಗೊತ್ತಿಲ್ಲದವರಿಗೆ ಮಾತ್ರ ಹೇಳೋದಾಯ್ತಾ. ಆ ಕಡೆ ಬಂದು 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 ಅಲ್ಲಿ ಬಿಟ್ಟೆ, ಆಟ ಮುಗೀತು ನಿನಗೆ. ಹಾ ಹಾ ಹಾ. ಸೊ ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಮತ್ತೆ ಒಂದು ನಾಲ್ಕು ಕಾಳು ಇದು ಅಂತ ಹೇಳ್ತಾರೆ ಕರಿಮೆಣಸು, ಅಂದರೆ ಇದು ಪೆಪ್ಪರ್ ಪೆಪ್ಪರ್ ಬೀಜ ಹಾಕಿದ್ದೇನೆ ಆಯ್ತಾ. ಸೊ ಇದು ಫ್ರೈ ಆಗ್ತಾ ಉಂಟು, ತುಂಬ ಜಾಸ್ತಿ ಕರ ಕಪ್ಪಾಗೋದು ಬೇಡ, ಕರಿ ಆಗೋದು ಬೇಡ. ಸೊ ಒಂದಿಷ್ಟು ಒಂದು ಕಾಲು ಟೀ ಸ್ಪೂನು ಜೀರಿಗೆ, ಜೀರಿಗೆ ಹಾಕಿ ಒಟ್ಟಿಗೆ ಫ್ರೈ ಮಾಡುವ. ನಾನು ಎಣ್ಣೆ ಬಂತ ಮಳೆ ಇಲ್ಲ, ಮತ್ತು ಅದಕ್ಕೆ ನೀರುಳ್ಳಿ, ನಾನು ಸಣ್ಣ ನೀರುಳ್ಳಿ ಒಂದೂವರೆ ಗೆಡ್ಡೆ ತಗೊಂಡಿದ್ದೇನೆ. ಮತ್ತೆ ಒಂದು ಸ್ವಲ್ಪ ಒಳ್ಳೆ ಫ್ರೈ ಮಾಡುವ. ಬೆಳ್ಳುಳ್ಳಿ ಕೂಡ ಒಂದು ನಾಲ್ಕು. ಸೊ ನಾನು ತುಂಬ ಸಿಪ್ಪೆ ಎಲ್ಲ ತೆಗೀಲಿಲ್ಲ, ಸ್ವಲ್ಪ ಸಿಪ್ಪೆ ಸಿಪ್ಪೆ ಉಂಟಾಯ್ತಾ. ಒಂದು ಒಂದು ನಾಲ್ಕು ಬೆಳ್ಳುಳ್ಳಿ ತಗೊಂಡಿದ್ದೇನೆ, ನಾಲ್ಕು ಪೀಸ್ ಬೆಳ್ಳುಳ್ಳಿ ತಗೊಂಡಿದ್ದೇನೆ. ನಾನು ಈ ಗ್ಯಾಸ್ ಮೇಲೆ ಬಿದ್ದದ್ದು ಹೆಕ್ಕಿ ಹಾಕ್ತೇನೆ ಆಯಿತಾ, ಸುಮ್ಮನೆ ಎಂತಕ್ಕೆ ವೇಸ್ಟ್ ಮಾಡೋದು. ಬೆಳ್ಳುಳ್ಳಿಗೆ ರೇಟ್ ಎಷ್ಟುಂಟು ಅಲ್ವಾ. ಕೆಳಗೆ ಬಿದ್ದದೆಲ್ಲ ಇಲ್ಲೆಲ್ಲ ಬಿದ್ದರೆ ಅಷ್ಟು ಹಾಕುದಿಲ್ಲ, ಅಲ್ಲೆಲ್ಲ ಸ್ವಲ್ಪ ಇರುವೆ ಕಟಲ್ ಉಂಟು ಹಾಗೆ. ಇಲ್ಲಿ ಗ್ಯಾಸ್ ಮೇಲೆ ಬಿದ್ದರೆ ಬೆಳ್ಳುಳ್ಳಿ ಹಾಕಿ ಹಾಕ್ತೇನೆ, ಬೆಳ್ಳುಳ್ಳಿದಾದ್ರೂ ಹಾಕ್ತೇನೆ. ಬೆಳ್ಳುಳ್ಳಿಗೆ ರೇಟು ಸುಮಾರು ಉಂಟು, ಜಾಸ್ತಿ ಆಗಿದೆ. ಸೊ ಹೀಗೆ ಸ್ವಲ್ಪ ಫ್ರೈ ಆಗಲಿ. ನಾನು ಹೋಗಿ ಗಿಡದಿಂದ ಕರಿಬೇವು ಸೊಪ್ಪು ತಗೊಂಡು ಬರ್ತೇನೆ.
ಹಾ, ಮಳೆ ಮಳೆ.
ಸೊ ಅದಕ್ಕೆ ಕರಿಬೇವು ಹಾಕ್ತಾ ಇದ್ದೇನೆ. ನಾನು ಮನೇಲಿ ನಾರ್ಮಲ್ ಆಗಿ ಹೇಗೆ ಅಡುಗೆ ಮಾಡುದು ನಾನು ಹಾಗೆ ಮಾಡಿ ತೋರಿಸ್ತಿದ್ದೇನೆ ಆಯ್ತಾ. ಬೈವರಂತ ಹೀಗೆ ಅಡುಗೆ ಮಾಡುದು ಅಂತೇಳಿ ಅನ್ಕೋಬೇಡಿ. ಮನೇಲಿ ನಾನು ಹೇಗೆ ನಾರ್ಮಲ್ ಆಗಿ ಅಡುಗೆ ಮಾಡ್ತೇನೆ ಹಾಗೆ ಮಾಡ್ತೇನೆ. ಕರಿಬೇವು ಸೊಪ್ಪು ಹಾಕಿದರೆ ಸ್ವಲ್ಪ ಸ್ಮೆಲ್ಲು ಕೂಡ ಬರ್ತದೆ. ಮತ್ತು ಒಗ್ಗರಣೆಗೆ ಕರಿಬೇವು ಹಾಕಲಿಕ್ಕೆ ಮರ್ತೋಯ್ತು ಅಂತ ಹೇಳಿದರೆ ಸಹ ತೊಂದರೆ ಇಲ್ಲ. ನಾವು ಗ್ರೈಂಡ್ ಮಾರು ಮಾಡುವಾಗ ಅದರದ್ದು ಪರಿಮಳ ಉಂಟಲ್ಲ, ಅದು ಸಿಗ್ತದೆ ನಮಗೆ. ಸ್ವಲ್ಪ ಇದು ಗೋಲ್ಡನ್ ಬ್ರೌನ್ ಆಗಲಿ, ಅಷ್ಟೊತ್ತು ಒಂಚೂರು ಮಿಕ್ಸಿಗೆ ಇದನ್ನು ಹಾಕಿ ಬಿಡ್ತೇನೆ. ಸೊ ಇದು ಲೈಟಲ್ಲಿ ಗೋಲ್ಡನ್ ಬ್ರೌನ್ ಆಯಿತು. ನಾನು ಇದೊಂದು ಸೈಡಿಗೆ ಹಾಕ್ತೇನೆ, ಎತ್ತಿಡ್ತೇನೆ. ಸ್ವಲ್ಪ ತಣಿಲಿ, ಅದು ಡೈರೆಕ್ಟಾಗಿ ಮಿಕ್ಸಿಗೆ ಹಾಕ್ಲಿಕ್ಕೆ ಆಗುದಿಲ್ಲ, ಯಾಕಂದರೆ ಮಿಕ್ಸಿ ಹಾಳಾಗ್ಬೋದು ಬಿಸಿ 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 ಹಾಕಿದರೆ. ಸೊ ಇದಕ್ಕೆ ನಾನು ಒಂದು ಎರಡು ಒಂದು ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಜಸ್ಟು ಒಂದು ಪರಿಮಳಕ್ಕೆ ಆಯಿತಾ ಉದ್ದಿನ ಬೇಳೆ ಹಾಕ್ತಾ ಇದ್ದೇನೆ.
ಎದಕ್ಕೆ ಒಳ್ಳೆ ಸೊಪ್ಪು ಕಾಣಬೇಕು. ಎಂತ ಸೊಪ್ಪು ಮಳೆ ಸೊಪ್ಪು ಅಂಗಡಿ ಮೇಲೆ ಅದು ಹಾಕುದೇನು.
ಇದೊಂಚೂರು ಗೋಲ್ಡನ್ ಬ್ರೌನ್ ಆಗಲಿ. ಎಂತ ಅದರಲ್ಲೂ ಇದರಲ್ಲಿ ಇದ್ದ ಎಣ್ಣೆಯಲ್ಲೇ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಲಿ, ಕಪ್ಪಾಗುದೆಲ್ಲ ಬೇಡ, ಸ್ವಲ್ಪ ತಣ್ಣಗಾಗಲಿ. ಸೊ ಇದಿರಲಿ, ಇದು ಮತ್ತೆ ಎಣ್ಣೆ ಬೇಕು ಒಗ್ಗರಣೆ. ನಾನು ಹೇಳಿದಲ್ಲ ನಂದು ಮೆಣಸು ಉದ್ದ ಮೆಣಸು ಖಾಲಿ ಆಗಿದೆ, ಹಾಗಾಗಿ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೇನೆ. ಒಂದು ಎರಡೂವರೆ ಎರಡು ಮುಕ್ಕಾಲು ಸ್ಪೂನ್, ಇಷ್ಟು ಸಣ್ಣ ಸ್ಪೂನ್, ದೊಡ್ಡದು ಸ್ಪೂನ್ ಏನಲ್ಲ. ನಾವು ಸ್ವಲ್ಪ ಸ್ಪೈಸಸ್ ಎಲ್ಲ ಕಡಿಮೆ, ಸ್ಪೈಸಿ ತಿಂತೇನೆ ಬಟ್ ಮನೆಯಲ್ಲಿ ಸ್ವಲ್ಪ ಕಡಿಮೆ. ಇದಕ್ಕೆ ಹುಳಿ ಹಾಕ್ತಾ ಇದ್ದೇನೆ, ಹುಳಿ ಸ್ವಲ್ಪ ಹಾಕ್ತಾ ಇದ್ದೇನೆ ಯಾಕಂದರೆ ಟೊಮೆಟೊ ಹಾಕ್ಲಿಕ್ಕೆ ಉಂಟು, ಹಾಗಾಗಿ ಹುಳಿ ಸ್ವಲ್ಪ ಹಾಕ್ತಾ ಇದ್ದೇನೆ. ಅದಾದಮೇಲೆ ಅರಿಶಿನ ಹಾಕ್ತಾ ಇದ್ದೇನೆ. ಸೊ ಇದು ತಣ್ಣಗಾಯಿತು, ಇದು ಇದನ್ನೆಲ್ಲ ಹಾಕುವ. ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ, ಒಬ್ರೊಬ್ರದ್ದು ಒಂದೊಂದು ಥರ ಟೇಸ್ಟ್ ಅಲ್ವಾ. ಸೊ ಹಾಗೆ ಬದಿಗಿಡ್ತೇನೆ.
ಹೀರೆಕಾಯಿ ಉಪ್ಪು ಕರಿ ಉಂಟು, ಉಪ್ಪು ಕರಿ ಮಾಡು. ಅದಕ್ಕೆ ಚೂರು ನೀರು ಹಾಕುವ, ತುಂಬ ಬೇಡ ಆಯ್ತಾ, ಕಸ್ಕಸ ಆಗಬೇಕಲ್ಲ, ಪದಾರ್ಥ ಮಾಡ್ಲಿಕ್ಕಲ್ಲ, ಕಸ್ಕಸ್. ಇಷ್ಟು ಈ ಥರ ಮುಕ್ಕಾಲು ವಾಸಿ ಸಹ ಅಲ್ಲ, ಅರ್ಧ ಸಹ ಅಲ್ಲ, ಎಂತ ಹೇಳುದು, ಮುಕ್ಕಾಲು ಮುಕ್ಕಾಲು ವಾಸಿ ಗ್ರೈಂಡ್ ಮಾಡಿದ್ದೇನೆ, ತುಂಬ ಸಣ್ಣ ಮಾಡಲಿಲ್ಲ. ಕಡಲೆ ಬೆಂದಿದೆ ಇತ್ತಲ್ಲ, ಅದನ್ನು ಕಟ್ ಮಾಡ್ತಾ ಇದ್ದೇನೆ. ಸೊ ಒಂದು ಟೊಮೆಟೊ ತಗೊಂಡಿದ್ದೇನೆ. ಸೊ ಬಿಸತಿ ಬಿಸತಿ ತಾಗುನೇ
ಬಾಯಿ ಎಲ್ಲ
ಹಾಕ್ತಾನೆ ಇಲ್ಲ ಚೂರು
ಎಲ್ಲ ಮೊಟ್ಟೆ
ಕೈಗ ಅದನ್ನು ಸಾಹೇಬ್ರ ಮಾಡಿ. ಸೊ ಚೂರು ಚೂರು ಎಣ್ಣೆ ಹಾಕಿದ್ದೇನೆ. ಆಮೇಲೆ ಸಾಸಿವೆ, ಕರಿಬೇವು ಸೊಪ್ಪು. ಅವಳ ಚಪಾತಿ ಎಲ್ಲ ಖಾಲಿ ಆಯ್ತಾ? ಮಾಡಿಕೊಟ್ಟಿತ್ತು, ತಿನ್ಲ ಎಲ್ಲ, ಬಟ್ಲು ಮಾತ್ರ ಅಲ್ಲಿತ್ತು. ಬೆಳ್ಳುಳ್ಳಿ ಗ್ರೈಂಡ್ ಮಾಡುವಾಗ ಹಾಕಿದ್ದೇನೆ. ಸೊ ಇಲ್ಲೊಂದು ಮೂರು ಹಾಕ್ತೇನೆ ಅಷ್ಟೆ.
ಅದೆಲ್ಲ ಕಾಟಿ ಅದೆಲ್ಲ ಕಾಟಿ ಅದೆಲ್ಲ ಕಾಟಿ ಕಾಯ್ ಮತ್ತೆ
ಸೊ ಇದು ಹುರಿಲಿಕ್ಕೇನಿಲ್ಲ, ಇನ್ನು ನೆಕ್ಸ್ಟ್ ಬೇಯಲಿಕ್ಕೆ ಇರುದು, ಹಾಗಾಗಿ ಎಲ್ಲ ಮಿಕ್ಸ್ ಮಾಡೋದು. ಅದೇನು ನೀರಿನ ಪಸೆ ಉಂಟಲ್ಲ ಟೊಮೆಟೊದಲ್ಲಿ, ಹಾಗೆ ರಟ್ಟುದು ಪಟ ಪಟ ಅಂತ.
ನೀರು.
ಕಡಲೆ ಹಾಕ್ತಾ ಇದ್ದೇನೆ. ಕಡಲೆದು ನೀರು ಇರಲಿ, ಸ್ವಲ್ಪ ನೀರು ಕಡಿಮೆ ಆದರೆ ಹಾಕ್ಲಿಕ್ಕೆ ಆಯಿತು. ಟೊಮೆಟೊ ಕೂಡ ಸಾಫ್ಟ್ ಆಗ್ತಾ ಉಂಟು. ಸೊ ಇದು ಕಡ್ದಿಟ್ಟ ಮಸಾಲೆ ಹಾಕ್ತಾ ಇದ್ದೇನೆ. ಓ ಹ್ಞೂ ಚೆನ್ನಾಗಿ ಮಿಕ್ಸ್ ಮಾಡಿದರೆ
ಮೋಡ ಬರುವಾಗ ನಾನು ಕಣ್ಣು ಹಾಕಿ ಹೋಯ್ತದೆ.
ರುಚಿಗೆ ತಕ್ಕಷ್ಟು ಉಪ್ಪು. ಕಡಲೆಗೆ ಆಲ್ರೆಡಿ ಉಪ್ಪು ಹಾಕಿದ್ದೇವಲ್ಲ, ಸೊ ಅದರದ್ದು ನೀರು ಕೂಡ ಹಾಕಿದ್ದೇನೆ ಹಾಗೆ ಸ್ವಲ್ಪ ಬೇಯಲಿಕ್ಕೆ. ಹಾಗೆ ಉಪ್ಪನ್ನು ನೋಡ್ಕೊಂಡು ಹಾಕಿದರೆ ಆಯ್ತು. ಇದೊಂದು ಎರಡು ನಿಮಿಷ ಕುದಿ ಬಂದರೆ ಗ್ಯಾಸ್ ಆಫ್ ಮಾಡು. ಸೊ ಗಾಯ್ಸ್, ನಾನು ಚಪಾತಿ ರೆಡಿ ಮಾಡಿದೆ. ಸೊ ಮಧ್ಯಾಹ್ನಕ್ಕೆ ಇಬ್ಬರಿಗೆ ಚಪಾತಿ ಬೇಕು, ಹಾಗೆ ಚಪಾತಿ ರೆಡಿ ಮಾಡಿದೆ. ಸೊ ನೋಡಿ ಚಪಾತಿ.
ಹಾ, ನಂದು.
ಹಾ ನಿಂದೆ. ಆಮೇಲೆ ಧೃತಿ ಹತ್ರ ಹೀರೆಕಾಯಿ ಕೊಯ್ಲಿಕ್ಕೆ ಹೇಳಿದ್ದು, ಹಾಗೆ ಅವಳು ಹೀರೆಕಾಯಿ ಕೊಯ್ತಾ ಇದ್ದಾಳೆ. ನಾನು ಬೇಗ ಒಂದು ಚಪಾತಿ ಕಲಸಿ ಇಡ್ತೇನೆ, ನೀನೊಂದು ಹೀರೆಕಾಯಿ ಕೊಯ್ದು ಕೊಟ್ಟು ಬಿಡು ಅಂತ. ಸೊ ಹೀರೆಕಾಯಿ ಪಲ್ಯ, ಕಡಲೆ ರೆಡಿ ಆಯಿತು. ಸೊ ಇನ್ನು ಚಪಾತಿ ಒಂದು ಐದು ನಿಮಿಷ ಹಾಗೆ ಇಟ್ಟು ಮತ್ತೆ ಚಪಾತಿ ಲಟ್ಟಿಸು. ಈಗ ಸಂಜೆ ವಿಡಿಯೋ ಮಾಡ್ತಾ ಇದ್ದೇನೆ. ಮಧ್ಯಾಹ್ನ ಅಡುಗೆ ಮಾಡಿ ಅರ್ಧದಲ್ಲೇ ಚಪಾತಿ ಮಾಡೋದು, ಚಪಾತಿ ಮಾಡಿ ಊಟ ಮಾಡಿ ಮತ್ತೆ ಅತ್ತಿಗೆಯವರೆಲ್ಲ ಬಂದಿದ್ರು, ಅವರೆಲ್ಲ ಊಟ ಮಾಡಿ ಮಾತಾಡಿ ಆಗುವಾಗ ಗಂಟೆ ನಾಲ್ಕಾಯಿತು. ಮತ್ತು ಮಕ್ಕಳನ್ನು ಮ ಮಲಗಿಸ್ತಾ ಇದ್ದೆ. ಮಲಗಿಸುವಾಗ ನನಗೆ ಕೂಡ ಅಲ್ಲೇ ನಿದ್ರೆ ಬಂತು. ನಿದ್ದೆ ಆಗಿ ಈಗ ಎದ್ದು ಹೊರಗೆ ಬಂದದ್ದು, ಗಂಟೆ ಆರಾಯಿತು.
ಹ್ಮ್ ವೆದರ್ ನೋಡಿ ಹೇಗೆ ಉಂಟು. ಅದೇ ಗೊತ್ತಾಗುದಿಲ್ಲ ಮೋಡ ಉಂಟು ಹೇಳಿ ಕ್ಯಾಮರಾದಲ್ಲಿ, ಬಟ್ ಮೋಡ ಮೋಡ ಉಂಟು. ಸೊ ಇನ್ನು ಸಂಜೆದ ಕೆಲಸ ಬಾಕಿ ಉಂಟು. ಸೌಂಡ್ ಕೇಳ್ತಾ ಉಂಟು, ಭಜನೆ ಭಜನೆ ಆಗ್ತಾ ಉಂಟು ಅಲ್ಲಿ. ನಮ್ಮದೊಂದು ಇಲ್ಲಿ ದೇವಸ್ಥಾನ ಉಂಟು, ಶಿವನ ದೇವಸ್ಥಾನ. ಸೊ ಅಲ್ಲಿದು ಭಜನೆ ಪ್ರತಿ ಶುಕ್ರವಾರ ಮತ್ತೆ ಪ್ರತಿ ಸೋಮವಾರ ಸಂಜೆ ಭಜನೆ ಆಗ್ತದೆ. ಸೊ ಅಲ್ಲಿದು ಮೈಕ್ ಸೌಂಡ್ ಕೇಳ್ತದೆ. ಹ್ಮ್ ಗತಿ ಕಾಯಿ ತಿನ್ಕೊಂಡು ಮೇಲೆ ಕೆಳಗೆ ನೋಡ್ತಾ ಇದ್ದಾಳೆ, ಎಂತ ಆಗಿದೆ ಎಂತ ಕತೆ ಹೇಳಿ. ಅಲ್ಲೊಂದು ತೆಂಗಿನ ಮರ ನೋಡಿ, ಹೋದ ವರ್ಷ ಸಿಡಿಲು ಬಡ್ದು, ಹೋದ ವರ್ಷ ಅಲ್ಲ, ಹೋದ ವರ್ಷ ಸಿಡಿಲು ಬಡ್ದು ಫುಲ್ ಸಮೇತ ಹೋಗಿದೆ ಅದರದ್ದು ತಲೆ, ತೆಂಗಿನ ಮರದ್ದು.
ಹೌದು, ಗಾಳಿ ಬಿದ್ದದ್ದು.
ಹ್ಮ್ ಈ ವರ್ಷ ನೋಡಿ ಅಲ್ಲಿ ಅಲ್ಲಿ ಒಂದು ಅಡಕೆ ಮರ ಬಿದ್ದಿದೆ ನೋಡಿ, ಅಲ್ಲಿ ಸವೇನ್ ರೀತಿ ಕಾಣ್ತದಲ್ಲ, ಅದು ಅಡಿಕೆ ಮರ. ಅದು ಗಾಳಿ ಮಳೆಗೆ ಮಗ್ಚಿದೆ ಈ ವರ್ಷ. ಹೋದ ವರ್ಷ ನಮ್ದು ಇನ್ವರ್ಟರ್ ಕೂಡ ಹಾಳಾಗಿತ್ತು. ಈ ವರ್ಷ ಅಂಥದ್ದೇನು ಸಿಡಿಲು ಅಂತೇಳಿ ಈಗ ಇಷ್ಟೋ ತನಕ ಬರಲಿಲ್ಲ, ಇನ್ನು ಮುಂದಕ್ಕೆ ಏನೋ ಗೊತ್ತಿಲ್ಲ. ಸೊ ಈಗ ಸಂಜೆದ ಕೆಲಸ ಮಾಡಬೇಕು. ಸೊ ಇದು ನೋಡಿ, ಇದು ಶಂಖ, ಶಂಖ ಅಲ್ಲ ಅಂತೆ, ಚಿಪ್ಪು, ಕಪ್ಪೆ ಚಿಪ್ಪು, ಶಂಖ ಅಂತೆ.
ಮರವಾಗಿ ಅದರಲ್ಲಿ ಇದೊಂದು ದೊಡ್ಡ
ಹ್ಮ್ ಕಪ್ಪೆ ಚಿಪ್ಪು, ಶಂಖ ಇನ್ನೊಂದಲ್ಲ,
ಇದು ಹೀಗೆ
ನನಗೆ ಒಂದು ಮರ್ತೋಯ್ತು. ಕಪ್ಪೆ ಚಿಪ್ಪು ಅದು ಶಂಖ ತರಬೇಕು. ಶಂಖ ಅದು ಬೀಚ್ ಸೈಡಿಗೆ ಹೋದ್ರೆ ಸಿಗ್ತದೆ ಶಂಖ. ಅದೊಂದು
ಮೆಕ್ಕರಿ ಮಾಡೋದು ನಾಲ್ಕೈದು
ಕ್ರಾಫ್ಟ್ ಮಾಡಲಿಕ್ಕೆ ಇನ್ನು ಆಚೆ ಹೋದಾಗ ಶಂಖ ಒಂದು ರೆಡಿ ಮಾಡ್ಕೊಂಡು ತರಬೇಕು. ಹಾಗೆ ಸ್ಕೂಲಿಗೆಲ್ಲ ಕೊಡಲಿಕ್ಕೆ ಒಳ್ಳೆ ಆಗ್ತದೆ, ಕ್ರಾಫ್ಟ್ ಮಾಡಿ ಎಲ್ಲ ಕೊಡುವಂಥದ್ದು, ಮಕ್ಕಳ ಕೈಯಲ್ಲಿ ಮಾಡಿಸ್ಬೇಕು. ಹಾಗೆ ನಾನು ಚಾರು ಕೈಯಲ್ಲಿ ಮಾಡಿಸುವ ಅಂತೇಳಿ ಅದನ್ನು ರೆಡಿ ಮಾಡಿದ್ದು. ಎಂತ ಇಲ್ಲ, ಅದನ್ನು ಹುಡುಕಿಕೊಂಡು ಎಲ್ಲಿ ಹೋಗುದು, ಅಲ್ಲಿ ಬೀಚಲ್ಲಿ ಇಡೀ ಸುತ್ತಲಿಕ್ಕೆ ಆಗುದಿಲ್ಲಲ್ಲ. ಈಗ ಬೀಚ್ ಸೈಡ್ ಹೋಗ್ಲಿಕ್ಕೆ ಸಹ ಅಲೌಡ್ ಇಲ್ಲ. ಆಮೇಲೆ ಇದು ನಾವೆಂತ ಮಾಡಿದ್ದು, ಪರ್ ಪ ಇದು ಬರ್ತದಲ್ಲ ಮೀನಿನವನು ಮಾರಿಕೊಂಡು ಕಪ್ಪೆ ಚಿಪ್ಪು ಮರುವಾಯಿ, ಅದನ್ನು ಸುಕ್ಕ ಮಾಡಿದ್ವಲ್ಲ, ಅದನ್ನು ತಿಂದು ಚಂದ ವಾಶ್ ಮಾಡಿ ಬ್ರಷಲ್ಲಿ ಅದರದ್ದು ಮೇಲೆದು ಬ್ಲ್ಯಾಕ್ ಇದೆಯಲ್ಲ ಅದು ಕೊಡಂತೆ.
ಮರವಾಯಿ
ಇದು ಇದುಂಟೆ ಇಲ್ಲದು ಕೊಡು.
ಹೇಳಿ ಚಂದ ಕ್ಲೀನ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ತೆಗೆದಿಟ್ಟಿದ್ದೇವೆ. ಏನಾದರೂ ಯಾವುದಕ್ಕಾದ ಆರ್ಟ್ ಆಗ್ತಾ ಅಂತ. ಇನ್ನೊಂದು ಗಮ್ಮೆಲ್ಲ ಒಂದು ತಗೊಳ್ಬೇಕು, ಗಮ್ಮ ಪೇಂಟ್ ಎಲ್ಲ ತಗೊಳ್ಬೇಕು. ಇದು ಪೇಂಟು ನಿಲ್ಬೇಕಾದ್ರೆ ನೀರೆಲ್ಲ ಹಾಕಿದ್ರೆ ಹೋಗಬಾರ್ದು, ವಾಲ್ ಪೇಂಟ್ ಏನಾದರೂ ತಗೊಳ್ಬೇಕು, ತಗೊಂಡು ಹಾಕಬೇಕು. ಸೇರಿ ಮಾಡುವ ಅಂತೇಳಿ ಉಂಟು. ಈಗ ಬೇಗ ಇನ್ನೊಂದು ಚೂರು ನಾಲ್ಕು ಶಂಕ ಎಲ್ಲ ತಂದು ರೆಡಿ ಮಾಡಬೇಕೀಗ. ಅದಕ್ಕೆ ಸಹ ಮತ್ತೆ ಸಾಧಾರಣ ರಟ್ಟೆ ಪೀಸ್ ಆಗೋದಿಲ್ಲ, ದಪ್ಪ ರಟ್ಟೆ ಪೀಸ್ ಬೇಕು. ಯಾವುದೊಂದು ಈ ಫ್ರಿಜ್ಜಿಗೆಲ್ಲ ಸಿಗ್ತದಲ್ಲ, ಫ್ರಿಜ್ಜಿಗೆ ಟಿ ವಿಗೆಲ್ಲ ಬರುವಂಥದ್ದು ಬಾಕ್ಸ್ ಸಿಗ್ತದಲ್ಲ ರಟ್ ಪೀಸ್, ಆ ಟೈಪಲ್ಲಿ ಹಾಕ್ಬೇಕು. ಈ ತೆಳು ತೆಳು ರಟ್ ಪೀಸು ಅದಕ್ಕೆ ಬಲಸಕ್ಕಾಗ್ಲಿಕ್ಕಿಲ್ಲ, ಅಂದರೆ ಅದು ಮತ್ತೆ ಹಾಕಿದ ಮೇಲೆ ವೆಯ್ಟ್ ಜಾಸ್ತಿ ಅಲ್ಲ, ಹಾಂ ವೆಯ್ಟ್ ಜಾಸ್ತಿ ಅದಕ್ಕೆ ಅಂತ. ಫ್ರಿಜ್ಜಿ ನಮ್ಮ ಹತ್ರ ಇತ್ತು, ಫ್ರಿಜ್ಜಿದ ಕವರ್ ಟಿ ವಿದ ಕವರ್, ನಾವೆಲ್ಲ ಮತ್ತೆ ಗುಜಿರಿಗೆ ಕೊಟ್ವಿ. ಹಾಗೆ ಬನ್ನಿ, ಇನ್ನು ಸಂಜೆದ ಕೆಲಸ ಮಾಡುವ.
ಚಾಟು ಸಹ ಬೇಡ.
ಹೊರಗೆ ಕೂತಿದ್ದೇನೆ, ಸೊಳ್ಳೆ ಕಷ್ಟ ಉಂಟು, ಸೊಳ್ಳೆ ಎಷ್ಟುಂಟು ಸುಮಾರುಂಟು, ಸೊಳ್ಳೆ ತುಂಬ ಇದೆ, ಭಯಂಕರ ಸೊಳ್ಳೆ. ಮೋಡ ಹಾಕಿದೆ, ಒಳ್ಳೆ ಮಳೆ ಬಂದರೆ ಒಳ್ಳೇದಿತ್ತು. ಇವತ್ತು ಅಷ್ಟು ಮಳೆನೇ ಇಲ್ಲ, ಎಲ್ಲಿ ಇವತ್ತಿಡೀ ಮಳೆ ಇಲ್ಲ ಅಲ್ಲ, ಬರಲೇ ಇಲ್ಲ ಅಷ್ಟು. ಒಂದು ಹನಿ ಹನಿ ಹಾಕಿತ್ತು, ಬಟ್ಟೆ ಒಂದು ಒಣಗಿ ಒಣಗಲಿಕ್ಕೆ ಬಿಡಲಿಲ್ಲ. ಬಟ್ ಹೀಗೇನೆ ಮೋಡ ಮೋಡನೇ ಇತ್ತು, ತುಂಬ ಜೋರೇನೆ ಈ ಸಲ ಇವತ್ತು ಮಳೆ ಇಲ್ಲ. ಇವತ್ತು ಶುಕ್ರವಾರ, ಹೋಗುವವರೆಲ್ಲ ಕಡೆ ಹೋಗಿ ಬನ್ನಿ ಅಂತೇಳಿ ಸ್ವಲ್ಪ ಇವತ್ತು ರೆಸ್ಟ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲೇ ಕೂತಿದ್ದು ಇಷ್ಟೇ ಸಣ್ಣದಿರೋದು, ಇಷ್ಟೇ ಸಣ್ಣದು ಗುಬ್ಬಚ್ಚಿ ನೋಡಿ ಆಯ್ತು. ಮೋಡ ಹಾಕಿದೆ, ಒಂದೊಳ್ಳೆ ಮಳೆ ಬಂದಿದ್ರೆ ಒಳ್ಳೆ ಇತ್ತು, ಒಳ್ಳೆ ಮೋಡ ಹಾಕಿದೆ. ಇಲ್ಲಿ ನಮಗೆ ಒಳ್ಳೆ ಕತ್ತಲೆ ಕತ್ತಲೆ ಕಾಣ್ತಾ ಉಂಟು, ಬಟ್ ಕ್ಯಾಮ್ರಾದಲ್ಲಿ ತೋರಿಸುವಾಗ ಒಳ್ಳೆ ಬೆಳಕಿದ್ದಾಗ ಉಂಟು. ಸೊ ಇದು ನೋಡಿ, ಇದು ಯಾಕೆ ಹಾಕಿದ್ದು ಹೇಳಿದರೆ ಅಲ್ಲಿಂದ ಮಳೆ ನೀರು ಫುಲ್ ರಡ್ತದೆ, ಅದಕ್ಕೋಸ್ಕರ ಇದನ್ನು ಹಾಕಿದ್ದು ಸದ್ಯ. ಯಾವಾಗ ಮನೆ ಕಟ್ಟಿ, ಹಾಂ ಮನೆ ಕಟ್ಟಿ ಒಂದು ವರ್ಷ ಆದಮೇಲೆ ಹಾಕ್ಸಿದ್ದು, ಮತ್ತೆ ಗೊತ್ತಾಗಿತ್ತು ಅದು ಒಳ್ಳೆ ನೀರು ತುಂಬ ಗಾಳಿ ಮಳೆ ಬಂದರೆ ಫುಲ್ ಒದ್ದೆ ಆಗ್ತದೆ, ಒಳಗೆ ಡೋರೆಲ್ಲ ಒದ್ದೆ ಆಗ್ತದೆ. ಹಾಗೆ ಅದನ್ನೊಂದು ಹಾಕ್ಸಿದ್ದು. ಈಗ ನಾನಿಲ್ಲಿ ವ್ಲಾಗ್ ಎಂಡ್ ಮಾಡ್ಬೇಕಂತೇಳಿದ್ದೇನೆ, ಕಂಟಿನ್ಯೂ ಮಾಡ್ಬೇಕಂತೇಳಿತ್ತು. ಈಗ ನೋಡುವ, ಇವತ್ತಿಗೆ ಸಾಕು ಅನಿಸುತ್ತೆ. ಇನ್ನೇನಿಲ್ಲ, ಇನ್ನು ಗುಡಿಸಿ ಇನ್ನು ಎಲ್ಲ ಸ್ನಾನ ಎಲ್ಲ ಆಗಿ ಆಗುವಾಗಲೇ ಆಗ್ತದೆ. ಇನ್ನು ಮಕ್ಕಳಿಗೆ ಮತ್ತೆ ಹೋಮ್ವರ್ಕ್ ಎಲ್ಲ ಮಾಡಿಸಿ ಓದಿಸುವಾಗ ಗಂಟೆ ಎಂಟುವರೆ ಒಂಬತ್ತು ಆಗ್ತದೆ. ಮತ್ತು ಊಟ ಮಾಡಿ ಮಲಗೋದು ಅಷ್ಟೇ ಇರೋದು, ಮತ್ತೇನಿಲ್ಲ. ಹಾಗಾಗಿ ಈಗಲೇ ಮಾಡುವ ವ್ಲಾಗ್ ಸ್ಟಾಪ್ ಮಾಡುವ ಅಂತ. ಸೊ ನಾನು ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ಸಪೋರ್ಟ್ ಮಾಡಿ ಆಯಿತಾ, ಹೀಗೆ ನೋಡ್ತಾ ಇರಿ ವೀಡಿಯೋಸನ್ನೆಲ್ಲ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಆಯಿತಾ. ಎಲ್ಲರಿಗೂ ಬಾಯ್ ಬಾಯ್.